ಮಂತ್ರಿ ಸ್ಥಾನ ಇವತ್ತಿಗೂ ಕೇಳಿಲ್ಲ, ಪಕ್ಷ ಗುರುತಿಸಿ ಹಿರಿತನದ ಮೇಲೆ ಕೊಟ್ಟರೆ ತೆಗೆದುಕೊಳ್ಳುತ್ತೇನೆ ಎಂದು ಭದ್ರಾವತಿಯ ಕಾಂಗ್ರೆಸ್ ಎಂಎಲ್ಎ ಬಿಕೆ ಸಂಗಮೇಶ್ವರ್ ಹೇಳಿದ್ದಾರೆ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೊಟ್ರು ಕಾಂಗ್ರೆಸ್, ಕೊಡದಿದ್ರು ಕಾಂಗ್ರೆಸ್, ಜೀವ ಇರೋವರೆಗೂ ಕಾಂಗ್ರೆಸ್ ಎಂದು ಹೇಳಿದರು.
ಸಚಿವ ಸ್ಥಾನ ಕೇಳ್ತೀನಿ ಅಂತ ಹೇಳ್ತಿದ್ರಿ.
ಸರ್, ಮಂತ್ರಿ ಮಂಡಳ ಮಂತ್ರಿ ಸ್ಥಾನ ಇವತ್ತು ಕೇಳಿಲ್ಲ.
ಅಲ್ಲ, ಹಿಂದೆ ಹೇಳಿದ್ರಿ.
ಪಕ್ಷ ನನಗೆ ಗುರುತಿಸಿ ನನ್ನ ಸೀನಿಯಾರಿಟಿ ಮೇಲೆ ಕೊಟ್ಟರೆ ತಗೊಂತೀನಿ. ಕೊಟ್ಟರು ಕಾಂಗ್ರೆಸ್ಸು, ಕೊಟ್ಟಿದ್ದು ಕಾಂಗ್ರೆಸ್ಸು, ನನ್ನ ಜೀವವರೆಗೂ ಕಾಂಗ್ರೆಸ್ಸೇ. ಸರ್, ಮಂತ್ರಿ ಮಂಡಳ ಮಂತ್ರಿ ಸ್ಥಾನ ಇವತ್ತು ಕೇಳಿಲ್ಲ.
ಅಲ್ಲ, ಹಿಂದೆ ಹೇಳಿದ್ರಿ.
ಪಕ್ಷ ನನಗೆ ಗುರುತಿಸಿ ನನ್ನ ಸೀನಿಯಾರಿಟಿ ಮೇಲೆ ಕೊಟ್ಟರೆ ತಗೊಂತೀನಿ. ಕೊಟ್ಟರು ಕಾಂಗ್ರೆಸ್ಸು, ಕೊಟ್ಟಿದ್ದು ಕಾಂಗ್ರೆಸ್ಸು, ನನ್ನ ಜೀವವರೆಗೂ ಕಾಂಗ್ರೆಸ್ಸೇ.
ಸಚಿವ ಸ್ಥಾನ ಕೇಳ್ತೀನಿ ಅಂತ ಹೇಳ್ತಿದ್ರಿ.
ಸರ್, ಮಂತ್ರಿ ಮಂಡಳ ಮಂತ್ರಿ ಸ್ಥಾನ ಇವತ್ತು ಕೇಳಿಲ್ಲ.
ಅಲ್ಲ, ಹಿಂದೆ ಹೇಳಿದ್ರಿ.
ಪಕ್ಷ ನನಗೆ ಗುರುತಿಸಿ ನನ್ನ ಸೀನಿಯಾರಿಟಿ ಮೇಲೆ ಕೊಟ್ಟರೆ ತಗೊಂತೀನಿ. ಕೊಟ್ಟರು ಕಾಂಗ್ರೆಸ್ಸು, ಕೊಟ್ಟಿದ್ದು ಕಾಂಗ್ರೆಸ್ಸು, ನನ್ನ ಜೀವವರೆಗೂ ಕಾಂಗ್ರೆಸ್ಸೇ. ಸರ್, ಮಂತ್ರಿ ಮಂಡಳ ಮಂತ್ರಿ ಸ್ಥಾನ ಇವತ್ತು ಕೇಳಿಲ್ಲ.
ಅಲ್ಲ, ಹಿಂದೆ ಹೇಳಿದ್ರಿ.
ಪಕ್ಷ ನನಗೆ ಗುರುತಿಸಿ ನನ್ನ ಸೀನಿಯಾರಿಟಿ ಮೇಲೆ ಕೊಟ್ಟರೆ ತಗೊಂತೀನಿ. ಕೊಟ್ಟರು ಕಾಂಗ್ರೆಸ್ಸು, ಕೊಟ್ಟಿದ್ದು ಕಾಂಗ್ರೆಸ್ಸು, ನನ್ನ ಜೀವವರೆಗೂ ಕಾಂಗ್ರೆಸ್ಸೇ.